Hi friends, welcome to my YouTube channel. ಹೆಂಗದಿರಿ ಎಲ್ಲಾರು? ಆರಾಮದಿರೇನ? ನಾವು ಆರಾಮದೇವ್ ನೋಡ್ರಿ. ಇಷ್ಟ್ ಬೆಳಗ್ ಬೆಳಗ್ಗಿನ ರೆಡಿಯಾಗಿ ನಾವ್ ಎಲ್ಲಿ ಹೋಗತ್ತೇವ್ ನೋಡ್ರಿ. ನಾವ್ ಇವತ್ ಹೋಗತ್ತೇವ್ರಿ ನಮ್ ಮನಿ ದೇವ್ರಿಗೆ, ಅಂದ್ರ ಕಾರಿಮನಿ ಮಲ್ಲೈಗ್ ಹೋಗತ್ತೇವಿ. ಈಗ ನಮ್ಮ ಮನೆಯವ್ರು ಸುಟ್ಟಿಗ್ ಬಂದಾರಲ್ಲ, ಅದಕ್ಕ ದೇವ್ರಿಗೆ ಹೊಂಟೇವ್ ನಾವ. ಆ, ನೋಡ್ರಿ ರೆಡಿ ಮಾಡ್ಕೋತೀವೆಲ್ಲ. ಅವನು ರೆಡಿ ಆಗ್ಯಾನ್ರಿ, ನಮ್ಮ ಮನೆಯವರು ರೆಡಿ ಆಗ್ಯಾರು. ಈಗ ನೋಡ್ರಿ ರೆಡಿಯಾಗಿ ಹೋಗತ್ತೇವ್ ನಾವ. ಅಲ್ಲಿ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೇವ್ರಿ. ನಡ್ರಿ, ಲೇಟ್ ಆಗೈತೆ ಆಲ್ರೆಡಿ. ಈಗ ನಡ್ರಿ ಹೋಗೋಣ ಪಟ್ನ. ನೋಡ್ರಿ ಫ್ರೆಂಡ್ಸ್, ಈಗ ಮನಿ ಬಿಟ್ಟೆವು, ಹೋಗಾತ ನೋಡ್ರಿ. ಈಗ ಎಲ್ಲಿ ಹೊಂಟೇವ್ ಅಂದ್ರ ನಮ್ಮ ಮನಿ ದೇವ್ರಿಗೆ ಹೊಂಟೇವ್ ನೋಡ್ರಿ, ಕಾರಿಮನಿ ಮಲ್ಲೈಗ್. ನಾಷ್ಟ ಅದು ಮಾಡ್ಕೊಂಡ ಬಿಟ್ಟು ಅದಕ್ಕ ಸ್ವಲ್ಪ ಲೇಟ್ ಆತ್ರಿ. ಈಗ ನೋಡ್ರಿ ನಮ್ಮ ಮನಿ ಕಡೆ ಫೇಮಸ್ ಹಿಂಡಲಗಾ ಗಣಪತಿ ಗುಡಿ. ಹ್ಮ್ ನೋಡ್ರಿ ಹೋಗಾತೇವ್ ನಾವ. ಇದ್ ನೋಡ್ರಿ ಫ್ರೆಂಡ್ಸ್, ನಮ್ಮ ರಾಣಿ ಚೆನ್ನಮ್ಮ ವೃತ್ತ ಇದು. ನೋಡ್ರಿ ಕಿತ್ತೂರ್ ರಾಣಿ ಚೆನ್ನಮ್ಮ ಅದಾಳ ಇಲ್ಲಿ. ನೋಡ್ರಿ ಇಲ್ಲಿ ಸಿಗ್ನಲ್ ಒಳಗ್ ನಿಂತೇವ್ ನಾವ. ನೋಡ್ರಿ ಸಿಗ್ನಲ್ ಬಿಡ್ತು. ಇದ್ ನೋಡ್ರಿ ನಮ್ ಕಿಲ್ಲಾ ಕೆರಿ ಇದ.
ಅಲ್ಲೊಂದು ಬೋಟ್ ತೇಲಾಡತೈತಿ.
ಹ್ಮ್ ನಾವೆಲ್ಲ ಸಣ್ಣರಿದ್ದಾಗ ಎಷ್ಟು ಗಲೀಜ್ ಇತ್ರಿ ಇಲ್ಲಿ, ಈಗ ಮಸ್ತ್ ಮಾಡ್ಯಾರ.
ಹೌದು.
ಅಲ್ಲಿ ನೋಡ್ರಿ ನಮ್ದ ದುರ್ಗಾ ಮಾತಾ ದೇವಸ್ಥಾನ ಐತಿ. ಒಂದ್ಸಲ ಬರ್ತೀವಿ, ಅವಾಗ ತೋರಿಸ್ತೇವೆ ನಿಮ್ಗೂ.
ಒಮ್ಮೆ.
ಆ ಇಲ್ಲಿ ನಾವ್ ಸಣ್ಣರಿದ್ದಲ್ಲ ಪಾಪು, ಅವಾಗೆಲ್ಲ ಫುಲ್ ಗಲೀಜಿತ್ತು.
ಹಾ.
ಈಗ ಅದನ್ನ ಪೋರ್ಟ್ ಗತೆ ಮಾಡಿದಾರ, ನೋಡಾಕ ಹಿಂಗೆಲ್ಲ ಆಟ ಆಡಾಕ ಚಂದ ಮಾಡಿದಾರ ಈಗ.
ಹ್ಮ್ ಈಗ ರಾತ್ರಿ ಚೆನ್ನಾಗಿ
ರಾತ್ರಿ ಚಲೋ ಇರ್ಲ,
ಮತ್ತೆ ಈಗ ಅಷ್ಟೇ ಚೆನ್ನಾಗಿರ್ತದಲ್ಲ.
ಈಗಷ್ಟ ಚಲೋ ಇರ್ತೈತಿ.
ಎಲ್ಲ ಹೆಂಗೆ ಫಿಶ್ ಇದ್ದಿರ್ಬೇಕು ತಗೋ.
ಈಗ ನಾವು ಹೈವೇ ಟಚ್ ಅದು ಇದು ಬೆಂಗಳೂರು ಹೈವೇ.
ನೋಡ್ರಿ ಹೈವೇಕ್ ಬಂದೆ. ಹೈವೇ ಈಗ ನಮ್ದು ಬರ್ತೈತಿ ಬೈಲ್ ಹಿರೇಬಾಗೇವಾಡಿ ಬರ್ತೈತಿ, ಆಮೇಲೆ ಬೈಲಹೊಂಗಲ್ ಬರ್ತೈತಿ.
ಬೆಂಗಳೂರಿನಾಗ ಅಷ್ಟ ಇಲ್ಲ ವಿಧಾನಸೌಧ, ನಮ್ಮ ಬೆಳಗಾವಿಯಾಗ ಮಿನಿ ವಿಧಾನಸೌಧ.
ಹ್ಮ್ ಇಲ್ಲಿ ಮಿನಿ ವಿಧಾನಸೌಧ ಐತ್ರಿ, ಮುಂದ್ ಬರೋದೈತಿ ಈಗ. ನೋಡ್ರಿ ವಿಧಾನಸೌಧ ಬರತೈತಿ ನಮ್ ಬೆಳಗಾವದ ಮಿನಿ ವಿಧಾನಸೌಧ. ಕುಮಾರಸ್ವಾಮಿ ಅವ್ರು ಕಟ್ಸಿದಾರಲ್ಲ, ನಮ್ ಕುಮಾರಸ್ವಾಮಿ ಇದ್ದಾಗ ಬಂದೈತಿ, ಅವ್ರು ಮಾಡಿದಾರ ಇಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಎಷ್ಟ್ ಮಸ್ತ್ ಕಾಣ್ಸತೈತಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ.
ನೋಡ್ರಿ ಇಲ್ಲಿ ಫುಲ್ ಕ್ಲಿಯರ್ ಆಗಿ ಕಾಣ್ಸತೈತಿ.
ಫಿಲ್ಮ್ ಕ್ಲೈಮ್ಯಾಕ್ಸ್ ಇಲ್ಲೇ ಆಗೈತಿ.
ಹಾ, ಚೌಕಾ ಫಿಲ್ಮ್ದ ಕ್ಲೈಮ್ಯಾಕ್ಸ್ ಇಲ್ಲಾಗೈತ್ರಲ್ಲ. ಹೌದು, ಹುಡುಗರಿಗೆ ಆಡಾಕದು ಮೊದಲು ಇರಾಕಿಲ್ಲ, ಈಗ ಮಾಡಿದಾರ ನೋಡ್ರಿ.
ನಮ್ ಬೆಳಗಾವ್ನಾಗ ಐತ್ರಿ.
ಬೈಲಹೊಂಗಲದಾಗಿಂದ ರಾಣಿ ಚೆನ್ನಮ್ಮ ಅಲ್ರಿ,
ಹ್ಮ್.
ಚೆನ್ನಮ್ಮ ಸರ್ಕಲ್ ನೋಡ್ರಿ. ಅದಾಗಲೇ ತಗೊಂಡಿದ್ದು ಬೆಳಗಾವಿ ಚೆನ್ನಮ್ಮ ಸರ್ಕಲ್.
ನೋಡ್ರಿ, ಹನಿ ಹನಿ ಸ್ಟಾರ್ಟ್ ಆದ್ರ ಜೋರು ಸ್ಟಾರ್ಟ್ ಆಕೈತ್ರಿ.
ಕ್ಯಾಮ್ರಾ ಕ್ಲಿಯಾರಿಟಿ ಮಸ್ತ್ ಐತಿ. ಅಲ್ಲಿ ಫೋನ್ ಪೇ.
ಹ್ಮ್.
ಕರ್ಪೂರ ರೀ. ಊದ್ಬತ್ತಿ ಕೊಡ್ರಿ.
ಹಾ, ಊದ್ಬತ್ತಿ.
ಹಣ್ಣು ರೀ, ಹಣ್ಣು ಎಷ್ಟು?
ಅಣ್ಣ, ಐದು ಹಣ್ಣು ಕೊಡ್ರಿ.
ಐದು ರೀ.
ನೋಡ್ರಿ ಫ್ರೆಂಡ್ಸ್, ಬಂದ್ ಮುಟ್ಟಿದ್ವಿ ನಾವು ದೇವ್ರಿಗೆ. ಅಲ್ಲಿ ಕೆಳಗ ಹಣ್ಣ ಕಾಯಿ ಎಲ್ಲ ತಗೊಂಡಿವು. ತಗೊಂಡ್ ಕೆಸ ಈಗ ಮ್ಯಾಲ ಹೊತ್ತ ಹತ್ತೆ ಹೊಂಟೆವು. ಬರ್ರಿ ಹೋಗೋಣಂತ ಒಳಗ. ಇದ ನೋಡ್ರಿ ನಮ್ದ ಮನಿ ದೇವ್ರ ಇದ, ಕಾರಿಮನಿ ಮಲ್ಲಯ್ಯ ಅಂತ ಹೇಳಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಒಳಗ್ ಕಟ್ಟಿದಾರಂತ್ರಿ. ಅದಕ್ಕಿಂತ ಪೈಲಾದಿಂತ್ರ ಇತ್ತು, ಸಣ್ಣದಿತ್ರಿ ಗುಡಿ ಅದ. ಆಮೇಲೆ ಈಗೆಲ್ಲ ಇಂಪ್ರೂವ್ ಆಗೈತ್ರಿ. ನಾ ಸಣ್ಣಕಿದ್ದಾಗಿಂದ ಬರ್ತೇನ್ರಿ ಇಲ್ಲ, ಯಾಕಂದ್ರ ನಮ್ಮ ಅಮ್ಮಗಳದ ಮನಿ ದೇವ್ರುನು ಇದಾರಿ. ಅಂದ್ರ ನಮ್ಮ ಮಮ್ಮಿನ ಅವ್ವನ್ ಮನಿ ದೇವ್ರು ಇದೈತ್ರಿ. ಅವ್ರ ಜೊತೆ ನಾ ಯಾವಾಗೂ ಬರ್ತಿದ್ನಿ ಕಾಯಮ. ಈಗ ನನ್ ಮದ್ವಿ ಮಾಡ್ಕೊಂಡ್ ಬಂದ್ಮೇಲೆ ನಮ್ಮ ಗಂಡನ್ ಮನಿ ಮನಿ ದೇವ್ರು ಇದಾಗೈತ್ರಿ ಕಾರಿಮನಿ ಮಲ್ಲಯ್ಯನ. ಅದಕ್ಕಂತ ಹೇಳಿ ನಾವ್ ಇಲ್ಲಿ ಯಾವಾಗೂ ಬಂದೇ ಇರ್ತೇವ್ರಿ. ನಮ್ಮ ಮನೆಯವ್ರ ಸುಟ್ಟಿ ಬಂದಾಗಂತೂ ಕಂಟಿನ್ಯೂ ಬರತ್ತೆ. ಇದ್ ನೋಡ್ರಿ, ಕಾಯಿ ಹೊರಗ ಒಡೆದೈತಿ. ಒಡ್ಕೊಂಡ ಅಲ್ಲೇ ಒಳಗ್ ಹೋಗಿ ಕೊಟ್ಟಿವ್ರಿ. ಅವ್ರ ದೇವ್ರ ಮುಂದಿಟ್ಟ ಅದನ್ನ ನೈವೇದ್ಯ ತೋರ್ಸಿರು. ಮತ್ತ್ ಈ ಕರ್ಪೂರ ಹಚ್ಚಿ ಕೊಟ್ರಿ. ಆರತಿ ಮಾಡಿರ್ ನಮ್ಮ ಮನೆಯವ್ರ. ಆರತಿ ಮಾಡಿ ಎಲ್ಲಾರು ಮಂಗಳಾರತಿ ತಗೊಂಡ್ರಿ. ಮಂಗಳಾರತಿ ತಗೊಂಡ ಅಲ್ಲಿ ಈ ಬತ್ತಿ ಇಟ್ಟಿರ್ತಾರ್ರಿ. ಯಾವಾಗೂ ಕಾಯಂ ಹೋದಾಗ ನಾವು ಕಂಟಿ ಈ ಬತ್ತಿ ಹಚ್ಕೊಂಡನ ಬರ್ತೇವ್ರಿ. ನಮ್ಮ ಮನೆಯವ್ರ ಈ ಬತ್ತಿ ಹಚ್ಕೊಂಗಿಲ್ಲಲ್ಲ, ಅದಕ್ಕೆ ಅಲ್ಲಿ ದೇವ್ರಿಗೆ ಹೋದಾಗರ ಹಚ್ಕೊಲಿ ಅಂತ ನಾನು ಹಚ್ಚಿರ್ತೇನ್ರಿ ಅವ್ರಿಗೆ. ಈ ಬತ್ತಿ ಹಚ್ಕೊಂಡಿವಿ. ಮತ್ತ ಅವ್ರೆಲ್ಲ ಪೂಜಾರಿ ಅಲ್ಲಿ ಪೂಜೆ ಮಾಡ್ಕೇಸ ಕಾಯಿ ಹಣ್ಣ ಎಲ್ಲಾ ಮತ್ತ್ ನಮಗ್ ಪ್ರಸಾದ ಅಂತ ಹೇಳ್ಕೇಸ ಎಲ್ಲಾನು ವಾಪಸ್ ಕೊಡತಾರ್ರಿ ಎಲ್ಲ. ಅದನ್ನ ಪ್ರಸಾದ ಕೊಟ್ರಿ. ನಮ್ಮ ಮನೆಯವ್ರ ಕಾಯಿ ತಗೊಂಡ್ರು, ನಾ ಹಣ್ಣು ತಗೊಂಡ್ರಿ, ಬಾಳೆಹಣ್ಣು ತಗೊಂಡ್ವಿ. ಆಮೇಲೆ ಅವ್ರ ಸ್ವಾಮೀಜಿಯವ್ರ ನಾವು ದೇವ್ರ ಫೋಟೋ ತಕ್ಕೋತಿದ್ರಲ್ಲ, ವಿಡಿಯೋ ಮಾಡತ್ತಿದ್ವು. ಅದಕ್ಕ ಅವ್ರ ಒಳಗ್ ಬಂದ ನೋಡ್ತಿದ್ರ, ನೋಡ್ ಬರ್ರಿ ನಮಸ್ಕಾರ ಮಾಡ್ಬರ್ರಿ ಅಂದ್ರು. ಅದಕ್ ನನ್ ಮಗ ನಮ್ಮ ಮನೆಯವ್ರ ಒಳಗ್ ಹೋಗಿದಾರ್ರಿ. ಒಳಗ್ ಹೋಗಿ ನಮಸ್ಕಾರ ಅದ ಇಬ್ರು ಒಳಗ್ ಹೋಗಿದಾರ್ರಿ. ಒಳಗ್ ಹೋಗಿ ನಮಸ್ಕಾರ ಮಾಡತ್ತಾರ ಅಲ್ಲಿ ಹೋಗಿ. ಈಗ ನೋಡ್ರಿ, ಇಲ್ಲಿ ಬಂದ ಇಲ್ಲಿ ನಮಸ್ಕಾರ ಮಾಡತ್ತಾರು. ಇಲ್ಲಿ ನಮಸ್ಕಾರ ಮಾಡಿ ಅದಕ್ ಸಮೀಪಿಂತ್ರನ ದರ್ಶನ ತಗೊಂಡದ್ ಖುಷಿ ಆತ್ರಿ ನಮಗೂ. ಈಗ ನೀವು ದರ್ಶನ ತಗೋರಿ, ನೀವು ತಗೋಲಿ ಅಂತ ಹೇಳ್ಕೇಸ ಒಳಗ್ ಹೋಗಿ ನಾವ್ ವಿಡಿಯೋ ಮಾಡ್ಕೊಂಡೇವ್ರಿ. ಇದ್ ನೋಡ್ರಿ ನಮ್ ಮನೆ ದೇವ್ರ ಮಲ್ಲಯ್ಯರಿದ. ಇಲ್ಲಿ ಕೆಳಗ ಒಬ್ಬ ದೇವ್ರ ಅದಾರ್ರಿ, ಮತ್ ಮ್ಯಾಲ ಒಬ್ರ ಅದಾರು. ಈ ಕೆಳಗಿರೋ ದೇವ್ರ ಇವ್ರು ಸಣ್ಣ ಮಲ್ಲಯ್ಯ ಅಂತಾರ ನಮ್ ಸೈಡ. ಇವ್ರ ಸಣ್ಣ ಮಲ್ಲಯ್ಯ ನೋಡ್ರಿ. ನೀವು ದರ್ಶನ ತಗೋರಿ, ದೇವ್ರ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಈಗ ಮ್ಯಾಲ ದೊಡ್ಡ ಮಲ್ಲಯ್ಯ ಅದಾನ್ರಿ, ಅಲ್ಲೇ ಮ್ಯಾಲ ಹೋಗೋನ್ ಬರ್ರಿ. ಮ್ಯಾಲ ಹೋಗಿ ಅಲ್ಲೇ ದರ್ಶನ ತಗೋನಂತ ಅಲ್ಲಿದು ತೋರಿಸ್ತೇವೆ ಬರ್ರಿ. ಇಲ್ಲಿ ನೋಡ್ರಿ ಮ್ಯಾಲ ಬಂದು ಈಗ ಈಗ ದೊಡ್ಡ ಮಲ್ಲಯ್ಯ ಅಂತಾರ ನೋಡ್ರಿ. ಅಲ್ಲಿ ಬರ್ದು ಬರ್ತಾರ ನೋಡ್ರಿ, ಶ್ರೀ ದೊಡ್ಡ ಮಲ್ಲಯ್ಯ ದೇವ ಮಂದಿರ ಅಂತ ಹೇಳ್ಕೆಸ. ಇಲ್ಲಿ ನೋಡ್ರಿ, ಇಲ್ಲಿಯೂ ಹಣ್ಣ ಕಾಯಿ ಇಲ್ಲಿ ತಗೊಂಬಂದಿದ್ರು. ನಾವು ಬಂದ್ ಪ್ರತಿ ಸಲ ಬಂದಾಗನು ಮ್ಯಾಲ ಕೆಳಗ ಎರಡು ಕಡೆ ಕಾಯಿ ಒಡ್ಸ್ಕೊಂಡ್ ಇದನ್ ಮಾಡ್ಕೊಂಡ್ ಹೋಗ್ತೇವ್ರಿ. ನೋಡ್ರಿ ಇವ್ರ ದೊಡ್ಡ ಮಲ್ಲಯ್ಯ ದೇವ್ರ ಇವ್ರ. ನೀವು ಆಶೀರ್ವಾದ ತಗೋರಿ. ಎಲ್ಲಾ ಮುಗಿಸ್ಕೇಸ ಒಂದ್ ಹತ್ತ್ ನಿಮಿಷ ಕುಂಡ್ರೋಣ ಅಂತ ಹೇಳಿ ಅಲ್ಲಿ ಕುಂತವ್ರಿ. ಕುಂತ ನಮ್ಮ ಮನೆಯವ್ರ ಪ್ರಸಾದಕ್ಕಂತ ಹಣ್ಣ್ ಕೊಡತ್ತಿದ್ರು, ನಾವು ಪ್ರಸಾದ ತಗೊಂಡಿವ್ರಿ. ಇವ್ ನೋಡ್ರಿ ನಮ್ಮ ಮನೆಯವ್ರ ತಮ್ಮ ಇವ ಸಣ್ಣವ. ಆಮೇಲೆ ಅವ ನೋಡ್ರಿ ಇವತ್ತಿನ ವಿಡಿಯೋ ಗಿಡಿಯೋ ಎಲ್ಲಾ ಮಾಡಿದ್ದವ ಅಂತ ಹೇಳಿ ನಾವ್ ಮೂರು ಮಂದಿ ಇವತ್ತ ಕ್ಯಾಮ್ರಾ ಒಳಗ್ ಕಾಣಿಸಿದೇವ್ರಿ. ಇವತ್ತಿನ ವಿಡಿಯೋ ಎಲ್ಲಾ ಅವನ ಮಾಡಿದ ನೋಡ್ರಿ. ಇದ್ ನೋಡ್ರಿ ಎಲ್ಲಾ ಫುಲ್ ನೇಚರ್ ಎಲ್ಲಾ ಹೆಂಗೈತ್ರಿ. ನಮ್ ಸಡಿ ಸ ಈಗ ಮಳಿ ಐತ್ರಲ್ಲ, ಫುಲ್ ಮಳಿ ಇದ್ದಿದ್ದಕ್ಕೆಲ್ಲಾ ಫುಲ್ ಹಚ್ಚ ಹಸ್ರ ಐತಿ, ಮಸ್ತ್ ಅನ್ಸ್ತೈತಿ ನೋಡ್ರಿ. ಅಲ್ಲೇ ಒಂದ್ ಬೆಕ್ಕಿತ್ತು, ಅದು ಒದ್ರಾತಿತ್ತು, ಅದನ್ನ ನೋಡ್ಕೇಸ ಅದನ್ನೊಂದ್ ವಿಡಿಯೋ ತಗೊಂಡಿವು ನೋಡ್ರಿ. ದರ್ಶನ ಎಲ್ಲಾ ತಗೊಂಡು ತಗೊಂಡ್ ಕೇಸ ಈಗ ಮ್ಯಾಲಿಂತ್ರ ಹೋಗತ್ತೇವ್ ನೋಡ್ರಿ ಈಗ ಕೆಳಗ.
ಈಗ ನೋಡ್ರಿ ಹೊರಗ್ ಬಂದಿವು. ನನ್ ಮಗ ಸಣ್ಣವ ಇದ್ದಾಗಿಂತ್ರ ಇಲ್ಲಿ ಕರ್ಕೊಂಡ್ ಬರ್ತಿರ್ಲ, ಬಂದಾಗೊಮ್ಮೆ ಆ ಆನಿ ಮೇಲೆ ಕುಂಡ್ರಬೇಕಂತ ಆಸೆ ಬಾಳ್ರಿ. ಎರಡ್ ಆನಿ ಅದಾವ ಖರೆ, ಆ ಸೈಡ್ ಆನಿ ಮೇಲೆ ಕುಂಡಿರ್ತೇನಂತಾನು. ಅದಕ್ ಈಗೂ ಇವತ್ತುನು ಕುಂದಿರ್ತೇನಂತ ಹೇಳಿ ಇವತ್ತು ಪ್ರತಿ ಸಲ ಹೋದಾಗೂ ಅಲ್ಲಿ ಕುಂಡ್ರಿಸಿ ಒಂದ್ ಫೋಟೋ ಇದ್ದೇ ಇರ್ತೈತ್ರಿ ಒಂದ್. ನೋಡ್ರಿ ದರ್ಶನ ಗಿರ್ಶನ ಎಲ್ಲಾನು ಚಲೋ ಆತು, ಎಲ್ಲಾ ಆತು, ಫೋಟೋ ಗಿಟೋ ಎಲ್ಲಾ ತಕ್ಕೊಂಡಿವು, ಎಲ್ಲಾ ಇದಾತು. ಈಗ ನೆಕ್ಸ್ಟ್ ನಾವ ಇಲ್ಲೇ ಸಮೀಪ ಸೊಗಲ್ ಅಂತ ದೇವಸ್ಥಾನ ಐತ್ರಿ ಸೋಮೇಶ್ವರದ, ಅಲ್ಲಿ ಸೊಗಲಕ್ ಹೊಂಟೇವ್ರಿ ನಾವು. ನೋಡ್ರಿ ಫ್ರೆಂಡ್ಸ್, ಸೊಗಲ್ಕ್ ಹೋಗತ್ತೇವಿ, ಸೊಗಲ್ ಸೋಮೇಶ್ವರ ದೇವಸ್ಥಾನಕ್ಕ. ಅದು ಇದ ವಿಡಿಯೋ ಒಳಗ್ ಹಾಕ್ಬೇಕಂದ್ರ ವಿಡಿಯೋ ಲೆಂತ್ ಆಗತೈತ್ರಿ, ಅದಕ್ಕ ಅದ್ರ ಸಂಬಂಧ ವಿಡಿಯೋ ಎರಡ್ ಪಾರ್ಟ್ ಮಾಡಿದೇನಿ. ಅದಕ್ಕ ನೆಕ್ಸ್ಟ್ ವಿಡಿಯೋ ಸೆಕೆಂಡ್ ಪಾರ್ಟ್ ಒಳಗ್ ಬರ್ತೈತ್ರಿ. ಈ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತಂತ ಹೇಳ್ರಿ. ಇಷ್ಟ ಆದ್ರ ಒಂದ್ ಲೈಕ್ ಬಟನ್ ಒತ್ರಿ. ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಲ್ಲ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ನನ್ನ ಚಾನಲ್ ನೋಡ್ರಿ. ಈ ವಿಡಿಯೋ ನೋಡಿ ನಿಮ್ಗೆ ಹೆಂಗ ಅನಿಸ್ತಂತ ಹೇಳಿ ಕೆಸ ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನಂತ್ರಿ. Bye friends.